ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದ ಶ್ರಾವಣ ಮಾಸದ ನಿಮಿತ್ತ ಶ್ರೀ ಶ್ರೀ ಜಗದ್ಗುರು ಸಿದ್ಧರೂಢ ಮಹಾಸ್ವಾಮಿಗಳವರ ಪುರಾಣ ಪ್ರವಚನ ಮಂಗಲ ಸಮಾರೋಪ ಸಮಾರಂಭ ನಡೆಯಿತು.
ॐ असतो मा सद्गमय, तमसो मा ज्योतिर्गमय, मृत्योर्मा अमृतंगमय। ॐ सहनावतु सहनौ भुनक्तु सह वीर्यं करवावहै, तेजस्विनावधीतमस्तु।
ಈ ವೇಳೆ ದಿವ್ಯ ಸಾನ್ನಿಧ್ಯವನ್ನ ಅಲಂಕರಿಸಿರುವ ಶ್ರೀ ಸಿದ್ಧರೂಢ ಆಶ್ರಮದ ಶ್ರೀ ಚಿದ್ಘನಾನಂದ ಪೂಜ್ಯರು ಮಾತನಾಡಿ, ಅಪಪ್ರಚಾರಗಳು ದೇವತೆಗಳನ್ನ ಬಿಟ್ಟಿಲ್ಲ. ಭಗವಂತ ಏನು ಕೊಟ್ಟಿದ್ದಾನೋ ಅದರಲ್ಲಿಯೇ ನಾವು ಆನಂದವಾಗಿ ಇರುವುದನ್ನ ಕಲಿಯಬೇಕು. ನಾವು ನಮ್ಮನ್ನ ಸುಧಾರಣೆ ಮಾಡಲಿಕ್ಕೆ ಆಧ್ಯಾತ್ಮ ಬಹಳ ಅವಶ್ಯಕತೆ ಇದೆ. ನಾವು ನಮ್ಮನ್ನ ಅರ್ಪಣೆ ಮಾಡಿಕೊಂಡು ದೇವರ ಶ್ರದ್ಧೆ, ಭಕ್ತಿ, ಸಾತ್ವಿಕ ಗುಣಗಳನ್ನ ಮೈಗೂಡಿಸಿಕೊಂಡು ಕಾಯಕದಲ್ಲಿ ತೊಡಗಿಕೊಂಡು ಸುಂದರವಾದ ಬದುಕನ್ನ ಕಟ್ಟಿಕೊಂಡು ಜೀವಿಸೋಣ. ಹಾಗೂ ಶ್ರದ್ಧೆ, ಭಕ್ತಿ, ಸಾತ್ವಿಕ ಗುಣಗಳು, ವಿದ್ಯೆ, ಕಾಯಕವನ್ನ ನಮ್ಮಿಂದ ಯಾರೂ ಕಸಿದುಕೊಳ್ಳಲಾರರು. ಅವರಿಗೆ ಒದಗಿ ಬಂದಿರುವ ಕರ್ಮಗಳನ್ನ ಅವರೇ ಅನುಭವಿಸಬೇಕು. ಕಾಯಕವೇ ಕೈಲಾಸ ಎಂದರು.
ನಾವು ಹೋಗುತ್ತೇವೆ, ಅದರ ಬೆನ್ನ ಹಿಂದೆನೆ ಅಪಕೀರ್ತಿ, ಅಪಪ್ರಚಾರ, ಇದು ಕಟ್ಟಿಟ್ಟ ಬುತ್ತಿ. ಇದು ನಮ್ಮ ನಿಮ್ಮಂಥವರಿಗೆ ಅಲ್ಲ, ಎಂತೆಂಥ ಎಂತೆಂಥ ಮಹಾನ್ ಋಷಿ ಮುನಿಗಳಿಗೆ, ದೇವಾ ದೇವಾದಿ ದೇವತೆಗಳಿಗೆ, ಮಹಾತ್ಮರಿಗೆ, ಯೋಗಿಗಳಿಗೆ, ಸಂತರಿಗೆ, ಬಸವಾದಿ ಶಿವಶರಣರಿಗೆ ಇದು ಯಾರನ್ನೂ ಈ ಸಮಾಜ ಬಿಟ್ಟಿಲ್ಲ, ಅದು ಬಿಡುದೂ ಇಲ್ಲ. ಅದರವಾಗಿ ನಾವು ಹೇಳೋದು ಬಂಧುಗಳೇ, ಏ ಏನು ಭಗವಂತ ಇದೆ ಕೊಟ್ಟಿದಾನೋ ಅದರಲ್ಲಿನೇ ಆನಂದವಾಗಿ ಇರೋಣ. ಯಾಕೆ ನಾವು ಇಲ್ಲಿ ಬಂದಿರೋದು ಅಂತಂದ್ರೆ ನಮ್ಮನ್ನು ನಾವು ಸುಧಾರಣೆ ಮಾಡಿಕೊಳ್ಳೋದಕ್ಕಾಗಿ, ನಮ್ಮನ್ನು ನಾವು ಸಿದ್ಧಾರೂಢರಿಗೆ ಅರ್ಪಣೆ ಮಾಡಿಕೊಂಡು ಭಯ, ಭಕ್ತಿ, ಶ್ರದ್ಧೆ, ಪ್ರೀತಿ, ವಿಶ್ವಾಸ, ಗೌರವ, ಸಹೃದಯತೆ ಇವೆಲ್ಲವುಗಳನ್ನು ಸಾತ್ವಿಕತೆಯನ್ನು ಮೈಗೂಡಿಸಿಕೊಂಡು ಸುಂದರವಾಗಿರತಕ್ಕಂತಹ ಬದುಕನ್ನ ನಾವು ರೂಪಿಸಿಕೊಳ್ಳಿಕ್ಕೆ ಬಂದಿರೋದು.
ನಂತರ ಚೋಡಕುರಳಿ ಶ್ರೀ ಸಿದ್ಧರೂಢ ಆಶ್ರಮದ ಶ್ರೀ ಚಿದ್ಘನಾನಂದ ಭಾರತಿ ಸ್ವಾಮೀಜಿ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ದೀಪ ಪ್ರಜ್ವಲಿಸುವ ಮೂಲಕ ಮಾತನಾಡಿ, ನೀವು ಆರಾಮ ಇರಬೇಕು, ಆದ್ರೆ ನಿತ್ಯ ಬಾಯಲ್ಲಿ ಶಿವಾಯ ನಮಃ ಪಂಚಾಕ್ಷರಿ ಮಂತ್ರ ನಾಮಸ್ಮರಣೆ ಮಾಡ್ರಿ, ಧರ್ಮವನ್ನ ಬಿಡಬ್ಯಾಡ್ರಿ. ಮುಖದ ಮೇಲೆ ಕಳೆ ಇಲ್ಲ ಅಂದ್ರೆ ಏನ್ ಗಳಿಸಿ ಏನ್ ಮಾಡ್ಬೇಕು? ಆದ್ದರಿಂದ ನಿಮ್ಮ ಹಿಂದೆ ಸದ್ಗುರು ಇದ್ದ ಅಂದ್ರೆ ನಿಮ್ಮ ಬದುಕಿಗೆ ಬೆಲೆ ಇದೆ. ಶ್ರೀ ಸದ್ಗುರುಗಳ ಸಿದ್ಧರೂಢ ಮಹಾತ್ಮರ ಚರಿತ್ರೆಗಳನ್ನ ನಿತ್ಯ ಮನೆಯಲ್ಲಿ ಪಾರಾಯಣ ಮಾಡಿದ್ರೆ ಜೀವನ ಸುಖಮಯವಾಗುತ್ತದೆ ಎಂದರು.
ಅಕ್ಕ ಬೇಕಾದಾಗ ರೊಕ್ಕ, ಸಿದ್ಧಾರೂಢರ ಇರಾಕ ಪಕ್ಕ, ಮತ್ತಿನ್ನೆಲ್ಲಿಯ ದುಃಖ. ನೀವು ಆನಂದವಾಗಿರ್ಬೇಕಾಗಿತ್ತಂದ್ರ ಬಾಯಾಗ ಯಾವಾಗ್ಲೂ ಶಿವಾಯ ನಮಃ ಅನ್ನುವಂಥ ಪಂಚಾಕ್ಷರಿ ಮಂತ್ರ ಜಪ ಬಿಡಬೇಡ್ರಿ. ಯಾವಾಗ್ಲೂ ಕಣ್ಣಿನೊಳಗ ಸಿದ್ಧಾರೂಢರ ಮೂರ್ತಿ ನಿಮ್ಮ ಕಣ್ಣು ಮುಂದೆ ಬರಲಿ. ಯಾವಾಗಲೂ ಅವರ ಚರಿತ್ರೆ ಪಠಣ, ಧ್ಯಾನ, ನಾಮಸ್ಮರಣೆ ಇತ್ತಂದ್ರೆ ನಿಮ್ಮಂತ ಸುಖಿಗಳು ಈ ಜಗತ್ತಿನಾಗ ಯಾರೂ ಇರೋದಿಲ್ಲ. ಧರ್ಮವನ್ನು ಬಿಡಬೇಡ್ರಿ, ಧರ್ಮದಿಂದ ನಿಮಗೆ ಬೆಲೆ ಬರ್ತೈತಿ ಅನ್ನುವಂಥ ಮಾತು ಹೇಳಿ ಹಂಗೆ ಹೇಳ್ಕೊಂತ ಹೊಂಟ್ರೆ.
ಕಾರ್ಯಕ್ರಮದಲ್ಲಿ ಈ ವರ್ಷ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡೆದ ವಿದ್ಯಾರ್ಥಿಗಳನ್ನ, ಸಾಧನೆ ಮಾಡಿದ ಸಮಾಜ ಸಾಧಕರನ್ನ ಹಾಗೂ ಕಾರ್ಯಕ್ರಮಕ್ಕೆ ತಿಂಗಳ ಪರ್ಯಂತ ಅನ್ನದಾಸೋಹ ಮಾಡಿದ ದಾನಿಗಳನ್ನ ಸ್ಮರಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಮಹಾಲಿಂಗಯ್ಯ ಹಿರೇಮಠ ಸ್ವಾಮೀಜಿ, ಹಿರಿಯರಾದ ಲಕ್ಷ್ಮಟ್ಟಿ ತೇಲಿ, ಗಜಾನನ ಕಾಗೆ, ವೀರೇಶ ರಾಜಮಾನೆ, ಮಹೇಶ ಪಟ್ಟಣಶೆಟ್ಟಿ, ಸಂಜೀವ ಪುಲಾರೆ, ಮೋಹನ ಬುಸುಗುಂಡೆ, ಸಾತಪ್ಪ ಪುಲಾರೆ, ಅಶೋಕ ಖೋತ, ಅಪ್ಪಾಸಾಬ ಗಿಣಮೂಗೆ, ಶ್ರೀಶೈಲ ದಾದೂರೆ ಹಾಗೂ ಶ್ರೀ ವೀರಶೈವ ಶಿವಾನುಭವ ಸಂಸ್ಥೆ ಮತ್ತು ಶ್ರೀ ಬಸವೇಶ್ವರ ತರುಣ ಮಂಡಲ ಸದಸ್ಯರು, ಗ್ರಾಮದ ವಿವಿಧ ಮುಖಂಡರುಗಳು ಉಪಸ್ಥಿತರಿದ್ದರು. ಶಿಕ್ಷಕರಾದ ಮಲ್ಲಿಕಾರ್ಜುನ ಪುಲಾರೆ ಸ್ವಾಗತಿಸಿದರು. ಎಬಿ ಪಾಟೀಲ ನಿರೂಪಿಸಿ ಯಲ್ಲಪ್ಪ ಯಲ್ಲಟ್ಟಿ ವಂದಿಸಿದರು. Ramesh Kamble, nine live news, Raybag.